Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, lot of changes, lot of positive changes, more hostels, campus improvement, and it's great.
Recent
ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಟಿ.ಎನ್. ನಾರಾಯಣಗೌಡರ ನಾಯಕತ್ವದಲ್ಲಿ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಡ್ಡಾಯವಾಗಿ ಜಾರಿಯಾಗಬೇಕಂತೇಳಿ ಇವತ್ತು ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿಯನ್ನ ಕಳಿಸ್ಕೊಟ್ಟಿದ್ದೇವೆ. ನಮ್ಮ ಹಕ್ಕೊತ್ತಾಯಗಳು, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದ ವಿಚಾರದಲ್ಲಿ ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಉತ್ತರ ಭಾರತದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಕೈಗಾರಿಕೆಗಳಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ಅವರೇ ಆಗಿರೋದ್ರಿಂದ ಅವ್ರ ಕಡೆ ಇರ್ತಕ್ಕಂಥ ಆ ಭಾಷಿಕನ ಕರ್ಕೊಂಡು ಬಂದು ಇಲ್ಲಿ ಕೆಲಸ ಮಾಡಿಸ್ತಕ್ಕಂಥದ್ದು, ನಮ್ಮವರನ್ನ ಸಂದರ್ಶನ ಸಮಯದಲ್ಲಿ ಅವ್ರನ್ನ ನಿರಾಕರಿಸ್ತಕ್ಕಂಥದ್ದು ಹೆಚ್ಚಾಗಿ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕಂತೇಳಿ ನಿರಂತರವಾಗಿ ಕರವೇ ಪ್ರಾರಂಭದ ದಿನಗಳಿಂದಲೂ ಸಹ, 26 ವರ್ಷಗಳಿಂದಲೂ ಸಹ ನಾವು ಹಂತ ಹಂತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. 2014ರಲ್ಲಿ ಬೆಂಗಳೂರಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಮಾನ್ಯ ಆಗಿನ ಮುಖ್ಯಮಂತ್ರಿ ಏನಾಗಿದ್ದಾರೆ ಸಿದ್ದರಾಮಯ್ಯನವರು, ಅವತ್ತು ಅವರೇ ಇದ್ರು. ಅವ್ರಿಗೆ ಹೇಳಿ ಸರೋಜಿನಿ ಮಹಿಷಿ ವರದಿ ಕಡ್ಡಾಯವಾಗಿ ಜಾರಿ ಆಗ್ಬೇಕಂತ ಹೇಳಿದಾಗ ಅವ್ರು ಒಪ್ಕೊಂಡ್ರು. ಅದ್ರ ಪ್ರಕಾರ ಅದರಲ್ಲಿರ್ತಕ್ಕಂಥದ್ದು 58 ಅಂಶಗಳೇನಿದ್ವು ಅದರಲ್ಲಿ 45 ಅಂಶಗಳು ಮಾತ್ರ ಮಾಡಿದ್ರು. ಆದ್ರೆ ಉದ್ಯೋಗ ಮಾತ್ರ ಈ ಉತ್ತರ ಭಾರತದ IAS ಮತ್ತು IPS ಅಧಿಕಾರಿ ಹುನ್ನಾರದಿಂದ ಅದು ಜಾರಿ ಆಗಲಿಲ್ಲ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಏನು ನಾಮಫಲಕ ಹೋರಾಟ ಡಿಸೆಂಬರ್ 27 ಇತ್ತು, ಆ ಹೋರಾಟ ಯಶಸ್ವಿಯಾದ ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿನಲ್ಲಿ ಉದ್ಯೋಗದ ವಿಚಾರದಲ್ಲಿ ಒಂದು ತೀರ್ಮಾನ ತಗೊಳ್ಬೇಕಂತೇಳಿ ಟಿ ನಾರಾಯಣಗೌಡರು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡ್ಡಾಯವಾಗಿ ಉದ್ಯೋಗ ಮೀಸಲಾತಿ ಜಾರಿ ಆಗೋ ತನಕ ಈ ಹೋರಾಟವನ್ನ ಬಿಡೋದಿಲ್ಲ. ಇದು ಸಾಂಕೇತಿಕವಾಗಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ತದನಂತರ ಈ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಅದರಲ್ಲಿ ರಾಜಿನೇ ಇಲ್ಲ. ಕನ್ನಡಿಗ ಉದ್ಯೋಗ ಸಿಗೋವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನು ಹಮ್ಮಿಕೊಂಡಿದೆ.
ಪಂಚಾಯತಿಯಿಂದ ಸಾಮಾನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಓದೋದ್ರಿಂದನೇ ಆಟ ಕೂಡ.
ಪಂಚಾಯತಿಯಿಂದ ಆಟ ಸಾಮಾನುಗಳು ಕೊಟ್ಟಿದ್ದಾರೆ, ಅದಕ್ಕೆ ನಿಮಗೆ ಧನ್ಯವಾದಗಳು.
ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಪಂಚಾಯಿತಿ ವ್ಯಾಪ್ತಿಯ 14 ಗ್ರಾಮಗಳಲ್ಲಿರುವ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಬಳಕೆಗಾಗಿ ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಯಾದ ಅಮೃತ ಮಹೋತ್ಸವ ಯೋಜನೆಯಡಿ ಕ್ರೀಡಾ ಸಾಮಗ್ರಿಗಳನ್ನು ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ನಾರಾಯಣಪ್ಪ, ಉಪಾಧ್ಯಕ್ಷ ಮುರಳೀಕೃಷ್ಣ, ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್, ಸದಸ್ಯ ಪ್ರಸಾದ್ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಹಸ್ತಾಂತರಿಸಿದರು.
ಆದೇಶದ ಮೇರೆಗೆ ಶಾಲಾ ಎಲ್ಲ ಗ್ರಾಮ ಪಂಚಾಯತಿ ಎಷ್ಟು ಊರುಗಳಿದೆಯೋ ಅಷ್ಟು ಊರುಗಳಲ್ಲಿ ಆಟದ ಸಾಮಾನುಗಳನ್ನು ಕೊಡಬೇಕಂತೇಳಿ ಸರ್ಕಾರ ಆದೇಶ ಬಂದಿತ್ತು. ಅದೇ ರೀತಿ ಅಮೃತ ಗ್ರಾಮ ಅಮೃತೋತ್ಸವ ಯೋಜನೆ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಆಟದ ಸಾಮಾನುಗಳನ್ನು ವಿತರಣೆ ಈ ದಿವಸ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲ ಶಾಲಾ ಮಕ್ಕಳು ಓದೋ ಟೈಮ್ನಲ್ಲಿ ಓದ್ಕೊಂಡು, ಮಿಕ್ಕಿದ ಟೈಮ್ ಆಟ ಆಡೋ ಟೈಮ್ನಲ್ಲಿ ಆ ಸಾಮಗ್ರಿಗಳನ್ನು ಎಲ್ಲ ಉಪಯೋಗಿಸ್ಕೊಂಡು ಆಟ ಆಡಿ, ಅದು ಒಂದು ವಿದ್ಯೆನೇ ಆಟ ಆಡೋದು. ಅದರಿಂದ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಎಲ್ಲ ಉಪಯೋಗಿಸ್ಕೊಂಡು ಸದ್ಬಳಕೆ ಮಾಡ್ಕೊಂಡು ನೀವು ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ರಿಗೂ ಹೇಳ್ತಾ ತಿಳಿಸ್ತಾ, ಈ ನಾಲ್ಕು ಮಾತುಗಳನ್ನು ಮಾತಾಡಲು ಅವಕಾಶ ಕೂಡ ಎಲ್ರಿಗೂ ನಿಮಗೆ ವಂದಿಸ್ತಾ.
2022-23ನೇ ಸಾಲಿನಲ್ಲಿ ನಮ್ಮ ಎನ್.ಜಿ. ಹುಲ್ಕೂರು ಗ್ರಾಮ ಪಂಚಾಯತಿಗೆ ಕೇಂದ್ರ ಸರ್ಕಾರದಿಂದ ಅಮೃತ ಮಹೋತ್ಸವ ಯೋಜನೆ ಅಡಿಯಲ್ಲಿ ಸ್ವಲ್ಪ ಅಮೌಂಟ್ ಬಂದಿತ್ತು. ಅದರಲ್ಲಿ ನಾವು ನಮ್ಮ ಎನ್.ಜಿ. ಹುಲ್ಕೂರು ಪಂಚಾಯತಿ ವ್ಯಾಪ್ತಿಗೆ ಸೇರಿದ 14 ಹಳ್ಳಿಗಳಲ್ಲಿ ಸ್ಕೂಲ್ಗೆ ಆಟದ ಸಾಮಾನುಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಚರ್ಚೆ ಮಾಡಿ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದ್ವು. ಅದರ ಪ್ರಕಾರ ಎಲ್ಲ ಸ್ಕೂಲ್ಗೂ ಆಟದ ಸಾಮಾನುಗಳನ್ನು ಖರೀದಿ ಮಾಡಿಸಿ ಇವಾಗ ವಿತರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎನ್.ಜಿ. ಹುಲ್ಕೂರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಈಗ ವಿತರಣೆ ಮಾಡ್ತಾ ಇದ್ದೀವಿ. ಇವಾಗ ಮಕ್ಕಳಲ್ಲಿ ಒಂದು ವಿಷಯ ಮುಟ್ಸೋದೇನೆಂದರೆ, ಮಕ್ಕಳೆಲ್ಲ ಓದೋದು ಎಷ್ಟು ಮುಖ್ಯನೋ ಮತ್ತು ಆಟ ಆಡೋದು ಅಷ್ಟೇ ಮುಖ್ಯ. ನಿಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕಾದ್ರೆ ನೀವು ಚೆನ್ನಾಗಿ ಆಟ ಆಡಬೇಕು. ಅದಕ್ಕೂ ಒಂದು ಪ್ರಿಫರೆನ್ಸ್ ಕೊಡಬೇಕು. ನೀವು ಆಟ ಆಡಿಕೊಂಡು ಚೆನ್ನಾಗಿ ಓದ್ಕೊಂಡು ಮುಂದಿನ ದಿನಗಳಲ್ಲಿ ನೀವು ಮತ್ತೆ ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಓದ್ತಿರಲ್ಲ? ಚೆನ್ನಾಗಿ ಆಟ ಇವಾಗ ನಾವು ನಿಮ್ಗೆ ಆಟದ ಸಾಮಾನುಗಳೆಲ್ಲ ಕೊಡ್ತಾ ಇದ್ದೀವಿ. ಇದರಿಂದ ನೀವೆಲ್ಲ ತುಂಬ ಚೆನ್ನಾಗಿ ಆಟ ಆಡೋದು, ಓದೋದು ರೆಡಿ ಆಗ್ತೀರಲ್ಲ? ಹ್ಞೂ, ಸರಿ.
ಏನಿವತ್ತು NG Hulkur ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ 13 ಶಾಲೆಗಳಿಗೂ ಕೂಡ ಏನು ಕೇಂದ್ರ ಸರ್ಕಾರದ ಅಮೃತ ಮಹೋತ್ಸವದ ಯೋಜನೆ ಅಡಿಯಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಒಂದು ಸಂಕಲ್ಪವನ್ನು ಮಾಡಿದರು. ಏನು 2002, 2022 ಮತ್ತು 23ನೇ ಸಾಲಿನಲ್ಲಿ ಇಡೀ ದೇಶದಲ್ಲೇ ಕೂಡ ಅಮೃತ ಮಹೋತ್ಸವದ ಒಂದು ವಿಶೇಷ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ, ಮತ್ತು ನಮ್ಗೆ ಹೆಮ್ಮೆ ಪಡುವಂಥ ವಿಷಯ ಅಂತಂದರೆ ಇಡೀ ನಮ್ಮ ತಾಲೂಕಲ್ಲಿ ಕ್ಯಾಸಂಬಳ್ಳಿ ಮತ್ತು ನಮ್ಮ NG Hulkur ಎರಡೇ ಅಮೃತ ಮಹೋತ್ಸವದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು. ಎಲ್ಲ 15 ಪಂಚಾಯತ್ಗಳಲ್ಲಿ ನಮ್ಮ ಎರಡು ಪಂಚಾಯತಿಗೆ ಒಂದು ಅವಕಾಶ ಸಿಕ್ಕಿತ್ತು. ಅವಾಗ ನಾವು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೊಂದು ನಮ್ಮ ಪಂಚಾಯತಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು ನಮಗೆ ಒಂದು ಖುಷಿ ಆಯಿತು. ಅವತ್ತಿನ ಅನುದಾನದ ಅಡಿಯಲ್ಲಿ ಇವತ್ತು ಎಲ್ಲ ಶಾಲೆಗಳಿಗೂ ಕೂಡ ಕ್ರೀಡಾ ಸಾಮಗ್ರಿಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಅವತ್ತಾಗಬೇಕಾಗಿತ್ತು. ಕೆಲವೊಂದು ಕಾರಣಗಾಂತರದಿಂದ ಸ್ವಲ್ಪ ವಿಳಂಬ ಆಯಿತು. ಆದರೆ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಎಲ್ಲ ಶಾಲೆಗಳಿಗೂ ಕೂಡ ಕ್ರೀಡಾ ಸಾಮಗ್ರಿ ವಿತರಣೆ ಮಾಡಬೇಕು ಅಂತೇಳಿ ಇವತ್ತು ವಿತರಣೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಏನು ನಮ್ಮ ವಿದ್ಯಾರ್ಥಿಗಳ, ಈಗಿನ ವಿದ್ಯಾರ್ಥಿಗಳ ಮುಂದಿನ ದೇಶದ ಭವಿಷ್ಯದ ನಾಯಕರು ಅಂತ ಹೇಳ್ಬೋದು. ಅವರು ಇವತ್ತು ಎಷ್ಟು ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೋ ಅಷ್ಟೇ ಕ್ರೀಡೆಗೆ ಕೂಡ ಪ್ರಾಮುಖ್ಯತೆಯನ್ನು ಕೊಡಬೇಕು. ನಮ್ಗೆ ವಿಶೇಷ ಏನಂತಂದ್ರೆ ನಮ್ಮ NG Hulkur ವ್ಯಾಪ್ತಿಗೆ ಪಡುವಂಥದ್ದು ಇಲ್ಲಿ ಒಂದು ನನಗೆ ಗೊತ್ತಿರೋ ಮಟ್ಟಿಗೆ ಸುಮಾರು 50 ಜನ ವಿದ್ಯಾರ್ಥಿಗಳು ಕೂಡ ಇವತ್ತು ಇಲ್ಲಿ ಕ್ರೀಡೆಗೆ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೂಡ ಆಯ್ಕೆ ಆಗಿರ್ತಕ್ಕಂಥದ್ದು. 30 ಜನ ಇವತ್ತು ಇಲ್ಲಿ ದೈಹಿಕ ಶಿಕ್ಷಕರಾಗಿ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇಲ್ಲಿ ಕೀರ್ತಿ ಸಿಕ್ಕಿದೆ ನಮ್ಮ NG ಹುಲ್ಕೂರಲ್ಲಿ. ಕಾರಣಾಂತರಗಳಿಷ್ಟೇ ನಮ್ಗೆ ಗೊತ್ತಿರ್ಬೋದು ಕಾರಣ. ಇಲ್ಲಿ PT master ಆಗಿರ್ಬೋದು, ಅವರು ಬಹಳ ವಿಶೇಷವಾಗಿ ಬೇರೆ ಕಡೆಯಿಂದ ಬಂದಿದ್ರು ಕೂಡ ಇಲ್ಲಿ ನಾರಾಯಣ ಸ್ವಾಮಿ ಸರ್ ಅಂತ ಇಲ್ಲಿ ದೈಹಿಕ ಶಿಕ್ಷಣ ಇದ್ರು. ಮತ್ತೆ ಗುಟ್ಟಲಿಯಲ್ಲಿ ಸತೀಶ್ ಸರ್ ಅವರು ಇಬ್ರು ಏನೋ ಒಂದು ಇಬ್ರು ಕೂಡ ಒಗ್ಗಟ್ಟಾಗಿ ಶಾಲಾ ಮಕ್ಕಳಿಗೆ ಇವತ್ತು ಕ್ರೀಡೆಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿ ಅವ್ರು ತಿಳಿಸ್ಕೊಟ್ಟಿರ್ತಕ್ಕಂಥದ್ದು, ರಾಜ್ಯ ಮತ್ತು ನ್ಯಾಷನಲ್ ಮಟ್ಟಕ್ಕೂ ಕಲ್ಸಿರ್ತಕ್ಕಂಥದ್ದು ಕೀರ್ತಿ ತಂದಿದೆ. ಆ ಕ್ರೀಡೆಯಲ್ಲಿ ಇವತ್ತು ನಮಗೆ ವಿಶೇಷವಾಗಿ ಕೂಡ ನಮ್ಗೆ ಅಮೃತ ಮಹೋತ್ಸವದಲ್ಲಿ ಕ್ರೀಡಾ ಸಾಮಗ್ರಿ ವಿತರಣೆ ಮಾಡಬೇಕಂತ ಕೂಡ ಸೆಲೆಕ್ಟ್ ಆಗಿರ್ತಕ್ಕಂಥ ನಮ್ಗೆ ಖುಷಿ ತಂದಿದೆ. ಅದು ಇವತ್ತು ಎಲ್ಲ ಮಕ್ಕಳು ಕೂಡ ಏನು ವಿದ್ಯಾಭ್ಯಾಸ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೋ ಕ್ರೀಡೆಗೆ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ನೀವು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಲ್ಲ ಕೂಡ ಕ್ರೀಡೆಯಲ್ಲಿ ಭಾಗವಹಿಸುವಂಥ ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಮನವಿ ಮಾಡ್ತೀವಿ. ಏನು ಕೊಟ್ಟಿದ್ದೇವೆ ಪಂಚಾಯತಿಯಿಂದ ಅದನ್ನು ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಏನು ಒನ್ ಅವರ್ ಏನು ಇವತ್ತು ಕ್ರೀಡೆಗೆ ಅವಕಾಶನ ಕೊಟ್ಟಿದ್ರು, ಆ ಕ್ರೀಡೆಯಲ್ಲಿ ಏನೇನು ಆಟ ಆಡ್ಬೇಕು ಅವೆಲ್ಲ ಕೂಡ ಕೂಲಂಕುಷವಾಗಿ ಎಲ್ಲ ಶಿಕ್ಷಕರವರು ಮಾರ್ಗದರ್ಶನ ಕೊಟ್ಟು ಮಾಡಿಸ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.